ಕರ್ಮದ ನಾಶ ಹೇಗೆ ಸಾಧ್ಯ ಅಂತ ಈ ಪ್ರಶ್ನೆ. ಕರ್ಮ ನಾಶ ಆಗ್ಬೇಕಾದ್ರೆ ಜ್ಞಾನದಿಂದಲೇ ಸಾಧ್ಯ. ಕರ್ಮವನ್ನು ಕರ್ಮ ಮಾಡುವ ಮೂಲಕ ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನಾವು ಅನೇಕ ಜನ್ಮಗಳ ಮೂಲಕ ಅನೇಕ ಜನ್ಮ ಜನ್ಮಾಂತರಗಳಲ್ಲಿ ಕರ್ಮ ಬೇರೆ ಬೇರೆ ಕರ್ಮಗಳನ್ನು ಮಾಡ್ತೇವೆ. ಅದರ ಕರ್ಮಫಲ ಅನಂತ. ಅದನ್ನು ನಾನು ಪುನಃ ಕರ್ಮವನ್ನು ಭೋಗ ಮಾಡಿ ಅದನ್ನು ಕಳ್ಕೊಳ್ತೇನೆ ಅಥವಾ ಹೊಸ ಕರ್ಮವನ್ನು ಮಾಡಿ ಅದನ್ನು ಕಳ್ಕೊಳ್ತೇನೆ ಅನ್ನೋದು ಸಾಧ್ಯ ಇಲ್ಲ. ಕರ್ಮ ಮಾಡಬೇಕಾದ್ರೆ ಕರ್ಮದಿಂದ ಕರ್ಮ ಬಂದಂತೆ ಕಳ್ಸಬೇಕಾದ್ರೆ ನಮ್ಗೆ ಒಂದೇ ಒಂದು ದಾರಿ Atmajnana. ನಮ್ಗೆ ಕರ್ಮಫಲ ಯಾಕೆ ಬರ್ತದೆ ಗೊತ್ತಾಗಬೇಕು. ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು ಅನ್ನೋ ತಪ್ಪು ಕಲ್ಪನೆಯಲ್ಲಿ, ಅಜ್ಞಾನದಲ್ಲಿ ನಾನು ಕರ್ಮ ಮಾಡುವನು, ಕರ್ಮಫಲ ನನಗೆ ಬರ್ತಾ ಇದೆ, ಇದು ಕರ್ಮ ಬಂಧನಕ್ಕೆ ಕಾರಣ. ಇದಕ್ಕಿಂತ ಬಿಡುಗಡೆ ಆಗ್ಬೇಕಾದ್ರೆ ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಸ್ಸು ಬುದ್ಧಿ ನಾನಲ್ಲ, ಸಚಿದಾನಂದ ಆತ್ಮ ಶಿವನಾನ್ ನಾನೇ, ಶಿವೋಹಂ ಶಿವೋಹಂ. ದೇಹ ನಾನಲ್ಲ ಅಂತ ಗೊತ್ತಾಗಬೇಕು. ಆ ದೇಹ ನಾನಂತ ಗೊತ್ತಾದಾಗ ಕರ್ಮ ಬಂದಂತೆ ಕಳ್ಸಿಕೊಳ್ತೇವೆ. ಆದರೆ ಆ ದೇಹ ನಾನು ಅಂತ ಗೊತ್ತಾಗಬೇಕಾದ್ರೆ ಜ್ಞಾನ ಬರಬೇಕು. ಸೊ ಜ್ಞಾನ ಬರಬೇಕಾದ್ರೆ ನಾವು ಕರ್ಮಫಲದಿಂದ, ಕರ್ಮ ಸಾಧನೆಯ ಮೂಲಕ ಕರ್ಮದಿಂದ ಕರ್ಮಫಲವನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೇಕು. ನಮ್ಮ ಚಿತ್ತಶುದ್ಧಿಯನ್ನು ಮಾಡ್ಕೋಬೇಕು. ಇದಕ್ಕೊಂದು ಉದಾಹರಣೆ ಅಂದ್ರೆ, ಒಬ್ಬ ನದಿಯಲ್ಲಿ ಬಿದ್ದಾನೆ, ಅವನು ನದಿಯಿಂದ ಹೊರಬರ್ಬೇಕಾದ್ರೆ ಮೊದಲು ನದಿಯಲ್ಲೇ ಕೈಕಾಲು ಅಲ್ಲಾಡಿಸ್ಬೇಕು, ನದಿಯಲ್ಲಿ ಕೈಕಾಲು ಹೊಡಿಬೇಕು. ಹಾಗೆ ದೇಹದಲ್ಲಿ ನಾನು ಸಿಕ್ಕಾಕೊಂಡಿದ್ದೇನೆ, ದೇಹ ನಾನು ತಪ್ಪು ಕಲ್ಪನೆ ಸಿಕ್ಕಾಕೊಂಡಿದ್ದೇನೆ. ಈ ದೇಹದ ಮೂಲಕವೇ ಸಾಧನೆ ಮಾಡಬೇಕು, ಚಿತ್ತಶುದ್ಧಿ ಮಾಡ್ಕೋಬೇಕು. ಈಗ ಒಬ್ರು ಪ್ರಶ್ನೆ ಕೇಳ್ತಾ ಇದ್ದಾರೊಬ್ರು, ನಾವು ಈ ಕರ್ಮ ಅನ್ನುವ ಕರ್ಮದ ಕಲ್ಪನೆ ಇದರ ಮುಖ್ಯ ಪ್ರಾಮುಖ್ಯತೆ ಏನು ಅಂತ ನೋಡಿ. ನಮ್ಮ ಜೀವನದಲ್ಲಿ ನಾವು ಹಲವಾರು ವಿಷಯಗಳನ್ನು ಅನುಭವಿಸ್ತೇವೆ, ಒಳ್ಳೇದು ಕೆಟ್ಟದು. ಒಳ್ಳೇದಾದಾಗ ನಾನೇ ಮಾಡಿದೆ ಅಂತ ಹೇಳ್ತೇನೆ, ಕೆಟ್ಟದಾದಾಗ ನಂಗೆ ಬೇರೆ ಯಾರೋ ತೊಂದರೆ ಕೊಟ್ಟರು ಅಂತ ಹೇಳ್ತೇವೆ. ನಮ್ಮ ಜೀವನದಲ್ಲಿ ಏನಾಗ್ತಾ ಇದೆ, ನಾವು ಭಗವಂತನಿಗೋ ಅಥವಾ ಬೇರೆ ಯಾರೋ ಒಬ್ಬ ವ್ಯಕ್ತಿಯೋ ಒಂದು ಸನ್ನಿವೇಶವೋ ಅದು ನನ್ನ ದುಃಖಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತೇವೆ. ಈ ಕರ್ಮ ಸಿದ್ಧಾಂತದ ಪ್ರಕಾರ ನಮ್ಮ ದುಃಖಕ್ಕೆ ನಮಗೆ ತೊಂದರೆ ಆಗ್ಲಿಕ್ಕೆ ಯಾರೂ ಕಾರಣ ಅಲ್ಲ, ನಾನು ಮಾಡಿದ ಕರ್ಮಫಲ ನನಗೆ ಬರ್ತಾ ಇದೆ, ಅಂದ್ರೆ ನನ್ನ ಜೀವನಕ್ಕೆ ನಾನೇ ಜವಾಬ್ದಾರಿ. ನನ್ನಲ್ಲಿ ಭಗವಂತನ ಶಕ್ತಿ ಇದೆ, ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಒಳ್ಳೆದು ಕೆಟ್ಟದನ್ನು ಒಳಿತು ಕೆಟ್ಟದನ್ನು ವಿಚಾರ ಮಾಡಿ ಸರಿಯಾದ ಕರ್ಮ ಮಾಡಿ ನನ್ನ ಜೀವನ ಉದ್ಧಾರ ಮಾಡ್ಕೊಳ್ಳೋ ಶಕ್ತಿ ನನ್ನಲ್ಲಿದೆ. ಇದು ಕರ್ಮ ಸಿದ್ಧಾಂತ ಮುಖ್ಯತೆ. ನನ್ನ ಕೈಯಲ್ಲಿ ನನ್ನ ಜೀವನ ಇದೆ, ಇದು ಅರ್ಥ ಆಗಬೇಕು. ಇನ್ನೊಬ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅಲ್ಲ ನಮಗೆಲ್ಲ ಕೆಲವು ಪಾಸ್ಟ್ ಲೈಫ್ ರಿಗ್ರೆಷನ್ ಇದೆ, ಹಿಂದಿನ ಜನ್ಮಕ್ಕೆ ಹೋಗಿ ಏನೋ ಒಂದು ತಿಳ್ಕೊಬೋದು, ಹಿಂದಿನ ಜನ್ಮಕ್ಕೆ ಏನ್ ಮಾಡಿದೆ ಅಂತ ತಿಳ್ಕೊಬೋದು, ಅದನ್ನ ತಿಳ್ಕೊಳ್ಳೋ ಅಗತ್ಯ ಇದೆಯಾ ಅಂತ.
ಅದೆಲ್ಲ ಅಗತ್ಯ ಇಲ್ಲ. ಯಾಕಂದ್ರೆ ಕರ್ಮಬಂಧದಿಂದ ಹೊರಗೆ ಬರ್ಬೇಕಾದ್ರೆ ನೀವು ಈ ಕ್ಷಣ ನಿಮ್ಮ ಈ ಜೀವನದಲ್ಲಿ ಈಗೇನ್ ಮಾಡ್ತಿದ್ದೀರಾ ಅದನ್ನ ಸರಿಯಾಗಿ ಮಾಡಬೇಕು. ಜ್ಞಾನದ ಮೂಲಕ ಕರ್ಮವನ್ನು ಹೊರಗಬೇಕು. ನಾನು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದೆ, ಅದಕ್ಕಿಂತ ಹಿಂದೆ ಮಾಡಿದೆ, ಅದನ್ನು ತಿಳ್ಕೊಂಡು ಏನೋ ನಾವೇನು ಪಡಬೇಕಾದ ಅಗತ್ಯ ಇಲ್ಲ. ಈಗ ನಾನು ನನ್ನ ಹಿಂದೆ ಏನ್ ಮಾಡಿದೆ ಅದು ಈಗ ಬರ್ತಾ ಇದೆ, ಈಗ ಏನ್ ಸರಿ ಮಾಡ್ತೇನೆ ಅದು ಮುಂದೆ ನನಗೆ ಬರ್ತಾ ಇದೆ, ಬರುತ್ತೆ. ಹಾಗಾಗ್ಬಿಟ್ಟು ನನ್ನ ಜೀವನ ನಾನು ನನ್ನ ಜೀವನಕ್ಕೆ ನಾನೇ ಶಿಲ್ಪಿ ಇದನ್ನು ತಿಳ್ಕೊಂಡು ನಮ್ಮ ಜೀವನವನ್ನ ಸರಿಯಾದ ಕರ್ಮದ ಮೂಲಕ ಸರಿಯಾದ ದಾರಿಗೆ ಹೋಗ್ಬೇಕು. ಚಿತ್ತಶುದ್ಧಿಯ ಮೂಲಕ Atmajnana ಪಡ್ಕೊಂಡು ಮುಕ್ತಿಯ ಮಾರ್ಗವನ್ನು ಹಿಡಿಬೇಕು. ಇದೇ ಕರ್ಮ ಬಂಧನದಿಂದ ಬಿಡುಗಡೆ ಆಗೋ ದಾರಿ.